ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಇವತ್ತಿನ APMC ಮಾರುಕಟ್ಟೆಯ ದರಗಳನ್ನು ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮೊದಲನೇದಾಗಿ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿಯ ಇವತ್ತಿನ ಬೆಲೆ 26 ರೂಪಾಯಿ. 1 ಕೆಜಿ ಉಳ್ಳಾಗಡ್ಡಿಗೆ 26 ರೂಪಾಯಿ ಆಗಿದೆ. ನಂತರ ಟೊಮೆಟೊ. ಟೊಮೆಟೊ ದರವು 1 ಕೆಜಿಗೆ 45 ರೂಪಾಯಿ ಆಗಿದೆ. ಹಾಗೆಯೇ ಮೆಣಸಿನಕಾಯಿ. ಮೆಣಸಿನಕಾಯಿಯ ಬೆಲೆಯು 1 ಕೆಜಿಗೆ 42 ರೂಪಾಯಿ ಆಗಿದೆ. ಮತ್ತು ಇವತ್ತಿನ ಬೀಟ್ರೂಟ್ ಬೆಲೆಯು 1 ಕೆಜಿಗೆ 32 ರೂಪಾಯಿ ಆಗಿದೆ. ಹಾಗೆಯೇ ಇವತ್ತಿನ ಆಲೂಗಡ್ಡೆಯ ದರವು 1 ಕೆಜಿಗೆ 27 ರೂಪಾಯಿ ಆಗಿದೆ. ಹಾಗೆಯೇ ಇವತ್ತಿನ ಹಸಿ ಬಾಳೆಹಣ್ಣಿನ ಬೆಲೆಯು 1 ಕೆಜಿಗೆ 9 ರೂಪಾಯಿ ಆಗಿದೆ. ಹಾಗೆಯೇ ದಪ್ಪ ಮೆಣಸಿನಕಾಯಿ ಅಂದರೆ ದೊಣ್ಣ ಮೆಣಸಿನಕಾಯಿಯ ಬೆಲೆ 1 ಕೆಜಿಗೆ 50 ರೂಪಾಯಿ ಆಗಿದೆ. ಹಾಗೆಯೇ ನುಗ್ಗೆಕಾಯಿಯ ಬೆಲೆ 1 ಕೆಜಿಗೆ 50 ರೂಪಾಯಿ ಆಗಿದೆ. ಹಾಗೆಯೇ ಕೊತ್ತಂಬರಿ. ಕೊತ್ತಂಬರಿಯ ಬೆಲೆಯು ಒಂದು ಶೂಡಿಗೆ 9 ರೂಪಾಯಿ ಆಗಿದೆ. ಹಾಗೆಯೇ ಬೀನ್ಸ್. ಬೀನ್ಸ್ನ ಬೆಲೆಯು 61 ರೂಪಾಯಿ ಆಗಿದೆ. ನಂತರ ಬೆಳ್ಳುಳ್ಳಿಯ ಬೆಲೆಯು 1 ಕೆಜಿಗೆ 105 ರೂಪಾಯಿ ಆಗಿದೆ. ಹಾಗೆಯೇ ಶುಂಠಿಯ ದರವು 1 ಕೆಜಿ ಶುಂಠಿಗೆ 72 ರೂಪಾಯಿ ಆಗಿದೆ. ಇವೆಲ್ಲ ಹೋಲ್ಸೇಲ್ ದರಗಳು. ಹಾಗೆಯೇ ಲಿಂಬೆ ಹಣ್ಣಿನ ದರ 65 ರೂಪಾಯಿ ಆಗಿದೆ. ಹಾಗೆಯೇ ಕುಂಬಳಕಾಯಿ. ಕುಂಬಳಕಾಯಿಯ ದರ 23 ರೂಪಾಯಿ ಪರ್ ಕೆಜಿ ಆಗಿದೆ. ಹಾಗೆಯೇ ಗೆಣಸು. ಗೆಣಸಿನ ಬೆಲೆಯು 58 ರೂಪಾಯಿ ಆಗಿದೆ. ಪರ್ ಕೆಜಿ 58 ರೂಪಾಯಿ.